ನಮಸ್ತೆ ಫ್ರೆಂಡ್ಸ್, ನೀವು ಮಲಗುವ ಕೋಣೆಯಲ್ಲಿ ನಿಮ್ಮ ಬೆಡ್ರೂಮಲ್ಲಿ ಬೀರು ಇಟ್ಟಿದ್ದೀರಾ, ಅಂದರೆ ಗಾಡ್ರೇಜ್ ಇಟ್ಟಿದ್ದೀರಾ, ಬಟ್ಟೆ ತುಂಬಿಸ್ಲಿ ಇಟ್ಟಿದ್ದೀರಾ? ಹಾಗಾದರೆ ಈ ವಿಡಿಯೋ ನೀವು ದಯವಿಟ್ಟು ನೋಡಲೇಬೇಕು. ಯಾಕಂತ ಹೇಳಿದರೆ ತುಂಬ ಜನರಿಗೆ ಮನೆಯಲ್ಲಿ ಸಾಲ ಇದೆ, ಕಷ್ಟ ಇದೆ, ನೀವು ಏಳಿಗೆ ಆಗ್ತಾ ಇಲ್ಲ, ನಿಮಗೆ ಏನೇನೋ ತೊಂದರೆ ಬರ್ತಾ ಇದೆ, ಮನೆಯಲ್ಲಿ ಜಗಳ, ಕಿರಿಕಿರಿ, ಏನೇ ತೊಂದರೆ ಇದ್ದರೂ ಕೂಡ ಅದಕ್ಕೆ ಮುಖ್ಯವಾಗಿ ಕಾರಣ ರಾಹು ಆಗಿರ್ತಾನೆ. ಸೂರ್ಯ ಮತ್ತು ಚಂದ್ರನಿಗಿಂತ ಜಾಸ್ತಿ ಶಕ್ತಿ ರಾಹುಗೆ ಇದೆ ಅಂತ ಹೇಳ್ಕೊಂಡು ಎಲ್ಲರಿಗೂ ಕೂಡ ಗೊತ್ತಿದೆ. ನೋಡಿ, ಸೂರ್ಯಚಂದ್ರನಿಗೆ ಹೇಗೆ ಗ್ರಹಣ ಬರ್ತದೆ ನೋಡಿ, ಅದೇ ರೀತಿಯಲ್ಲಿ ರಾಹು ನಿಮ್ಮ ಮನೆಯಲ್ಲಿ ಇದ್ದರೆ ನೀವು ಎಲ್ಲ ತೊಂದರೆಯನ್ನು ಅನುಭವಿಸಲೇಬೇಕು. ನೀವು ಏನು ಮಾಡಿದರೂ ಕೂಡ ನಿಮ್ಮ ಜೀವನದಲ್ಲಿ ಮೇಲೆ ಬರಲಿಕ್ಕಾಗ್ತಾನೇ ಇರುವುದಿಲ್ಲ. ನಾವು ಮಾಡುವ ಕೆಲವು ತಪ್ಪುಗಳಿಂದ ರಾಹು ನಮಗೆ ಮನೆಯಲ್ಲಿ ತೊಂದರೆ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಶುರು ಮಾಡ್ತಾರೆ. ನೋಡಿ, ರಾಹುಗೆ ಎಷ್ಟು ಶಕ್ತಿ ಇದೆ ಅಂತ ಹೇಳಿದರೆ ಒಬ್ಬ ಮನುಷ್ಯನನ್ನು ತುಂಬ ಶ್ರೀಮಂತ ವ್ಯಕ್ತಿಯನ್ನಾಗಿ ಮಾಡುವ ಶಕ್ತಿ ಕೂಡ ರಾಹುಗೆ ಇದೆ. ಫಾರ್ ಎಕ್ಸಾಂಪಲ್ ಹೇಳಬೇಕಂತ ಹೇಳಿದರೆ ಚಾಯ್ವಾಲ ಆಯಿತಾ. ಚಾಯ್ವಾಲನನ್ನು ನೋಡಿ, ಅವರಿಗೆ ರಾಹುವಿನ ಆಶೀರ್ವಾದ ಇರುವುದರಿಂದ ಅವರು ಅಷ್ಟು ದೊಡ್ಡ ಶ್ರೀಮಂತರಾಗಿದ್ದಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದೇ ರೀತಿಯಲ್ಲಿ ನೀವು ಎಷ್ಟು ದೊಡ್ಡ ಶ್ರೀಮಂತರಾಗಿದ್ರೂ ಕೂಡ ನಿಮಗೆ ಬೀದಿಗೆ ತಂದು ಬಿಡುವ ಶಕ್ತಿ ಉಂಟಲ್ಲ ರಾಹುವಿಗೆ ಇದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ರಾಹು ಯಾರಿಗೂ ಕೂಡ ಹೆದರುವುದಿಲ್ಲ, ಯಾವ ದೇವರಿಗೂ ಹೆದರುವುದಿಲ್ಲ, ಯಾರಿಗೂ ಕೂಡ ಹೆದರುವುದಿಲ್ಲ, ಅದು ನೆನ್ಪಿಟ್ಕೊಳ್ಳಿ. ನೋಡಿ, ನೀವು ಮನೆಯಲ್ಲಿ ಈ ಮೂರು ತಪ್ಪು ಮಾಡಿದರೆ ರಾಹು ನಿಮ್ಮ ಮನೆಯಲ್ಲೇ ಸದಾ ವಾಸವಾಗಿರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಕ್ರಮೇಣ ನಿಮ್ಮ ಮನೆಗೆ ತೊಂದರೆ ಕೊಡಲಿಕ್ಕೆ ಶುರು ಮಾಡ್ತಾನೆ ಅಂತ ಹೇಳ್ಕೊಂಡು ಹೇಳ್ತಾರೆ. ರಾಹುವಿನ ಮಂತ್ರ ಕೂಡ ನಾನು ಹೇಳ್ತೇನೆ. ಆ ಮಂತ್ರವನ್ನು ನೀವು ದಿನ ಸೂರ್ಯ ಅಸ್ತ ಆದ ನಂತರ, ಅಂದರೆ ಸೂರ್ಯ ಇರುವ ಸಮಯದಲ್ಲಲ್ಲ, ಸೂರ್ಯ ಅಸ್ತ ಆದ ನಂತರ ಈ ಮಂತ್ರವನ್ನು ಹಾಕಿ ಕೇಳಿದರೆ ನಿಮಗೆ ಒಂದು ವೇಳೆ ಅದೃಷ್ಟದಲ್ಲಿ ರಾಹು ಒಳ್ಳೇದು ಮಾಡಬೇಕು ಅಂತ ಹೇಳ್ಕೊಂಡಿದ್ರೆ, ಅಂದರೆ ಎಲ್ಲರಿಗೂ ಕೂಡ ರಾಹು ಒಳ್ಳೇದು ಮಾಡೋದಿಲ್ಲ, ನೆನ್ಪಿಟ್ಕೊಳ್ಳಿ, ಕೆಟ್ಟದು ಮಾಡುವುದೇ ಜಾಸ್ತಿ. ಒಂದು ವೇಳೆ ನಿಮ್ಮ ಹಣೆ ಬರದಲ್ಲಿ ರಾಹುವಿಂದ ಒಳ್ಳೇದಾಗಬೇಕು ಅಂತ ಹೇಳ್ಕೊಂಡಿದ್ರೆ ನಿಮ್ಮ ಹಣೆ ಬರಹ ಚೇಂಜ್ ಆಗುತ್ತೆ. ಆ ಮಂತ್ರ ನಾನು ಹೇಳ್ತೇನೆ, ಯಾವ ಮಂತ್ರ ಅಂತ ಹೇಳ್ಕೊಂಡು. ನೋಡಿ, ನಿಮ್ಮ ಮನೆಯಲ್ಲಿ ರಾಹು ನೆಲೆಸಿದ್ದಾನಂತ ಹೇಳಿದರೆ ನಿಮಗೆ ಇದೆಲ್ಲ ತೊಂದರೆ ಬರ್ತಾ ಇರ್ತದೆ. ನಾನು ಹೇಳ್ತೇನೆ ನೋಡಿ ಯಾವುದೆಲ್ಲ ತೊಂದರೆ ಬರ್ತದೆ ಅಂತ ಹೇಳ್ಕೊಂಡು, ಅದೆಲ್ಲ ನಿಮ್ಮ ಮನೆಯಲ್ಲಿ ತೊಂದರೆ ಇದೆಯಾ ಅಂತ ಹೇಳ್ಕೊಂಡು ನೋಡ್ಕೊಳ್ಳಿ. ಒಂದು ವೇಳೆ ಅದರಲ್ಲಿ ನಿಮಗೆ ಯಾವುದಾದ್ರೂ ಒಂದು ತೊಂದರೆ ಇದ್ದರೂ ಕೂಡ ನಿಮ್ಮ ಮನೆಯಲ್ಲಿ ರಾಹುವಿನ ತೊಂದರೆ ಉಂಟು ಅಂತ ಹೇಳ್ಕೊಂಡು ಅರ್ಥ. ಅದನ್ನು ಹೊರಗಡೆ ಹಾಕೋದು ರಾಹುವನ್ನು ಹೇಗೆ ಅಂತ ಹೇಳ್ಕೊಂಡು ಕೂಡ ನಾನು ಹೇಳಿಕೊಡ್ತೇನೆ. ಆದ್ದರಿಂದ ಏನು ಮಾಡಿ ಅಂತ ಹೇಳಿದರೆ, ದಯವಿಟ್ಟು ಫಸ್ಟು ತೊಂದರೆಗಳೆಲ್ಲ ಉಂಟಾ ಅಂತ ಹೇಳ್ಕೊಂಡು ನೋಡ್ಕೊಳ್ಳಿ. ಫಸ್ಟು ಏನಂತ ಹೇಳಿದರೆ ನಿಮಗೆ ಲೋನ್ ಜಾಸ್ತಿ ಆಗ್ಬೋದು ಆಯಿತಾ. ಲೋನ್ ಅಂದರೆ ನಿಮಗೆ ಉಂಟಲ್ಲ, ಅಗತ್ಯ ಇಲ್ಲದ ವಸ್ತು, ಒಂದು ಗಾಡಿಗೆ ಕಾರ್ ತಗೋಬೇಕು ಅಂತ ಹೇಳ್ಕೊಂಡು ಅಗತ್ಯನೇ ಇಲ್ಲ, ಅದು ನಾಲ್ಕು ಜನರಿಗೆ ನಿಮಗೆ ತೋರಿಸ್ಬೇಕು, ನಾನು ದೊಡ್ಡ ಶ್ರೀಮಂತ ಅಂತ ಹೇಳ್ಕೊಂಡು ಎಣಿಸ್ಲಿ ಅಂತ ಹೇಳ್ಕೊಂಡು ಲೋನ್ ಮಾಡಿಕೊಂಡು ಏನಾಗುತ್ತಂತ ಹೇಳಿದರೆ ಗಾಡಿ ತಗೊಳ್ತೀರಾ ಆಯಿತಾ. ನೀವು ಗಾಡಿ ತಗೊಂಡಿದ್ದೀರಾ, ಅದು ಲೋನ್ ಮಾಡಿ ತಗೊಂಡಿದ್ದೀರಾ, ಅದು ನಿಮಗೆ ಮತ್ತು ನಿಮ್ಮ ಮನೆಯವರಿಗೆ ಮಾತ್ರ ಗೊತ್ತು. ನಿಮ್ಮ ರಿಲೇಟಿವ್ಸ್ಗಳು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಓ ಮನುಷ್ಯ ಕಾರ್ ತಗೊಂಡ, ಅವನ ಹತ್ರ ಈಗ ಹಣ ಉಂಟು, ಅವನು ಶ್ರೀಮಂತನಾಗಿದ್ದಾನೆ ಅಂತ ಹೇಳ್ಕೊಂಡು ಅವರೇನು ಮಾಡ್ತಾರೆ, ನಿಮ್ಮ ಹತ್ರ ಬರಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಆಯಿತಾ. ಅವರು ನೀವು ಕಾರ್ ತಗೊಂಡಿದ್ದೀರಾ, ಶ್ರೀಮಂತರಾಗಿದ್ದೀರಾ ಇವಾಗ ಅಂತ ಹೇಳ್ಕೊಂಡು ನಿಮ್ಮ ಹತ್ರಕ್ಕೆ ಬರಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಿಮ್ಮ ಹತ್ರ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಇಷ್ಟು ವರ್ಷ ಮಾತಾಡದೇ ಇರುವ ಸಂಬಂಧಿಕರು ಕೂಡ ನಿಮ್ಮ ಹತ್ರ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅವರ ಮನಸ್ಸಿನಲ್ಲಿ ನಿಮ್ಮ ಮೇಲಿನ ಪ್ರೀತಿಯಿಂದ ಅಂತ ಹೇಳ್ಕೊಂಡು ಮಾತಾಡಲಿಕ್ಕೆ ಬರೋದಲ್ಲ, ರಾಹು ಆ ಥರ ಮಾಡಿರ್ತಾರೆ. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಬಂದು ಉಂಟಲ್ಲ ನಿಮ್ಮ ಹತ್ರ ಏನಾದರೂ ಲಾಭ ಸಿಗ್ತದಾ ಅಂತ ಹೇಳ್ಕೊಂಡು ನೋಡಲಿಕ್ಕೆ ಟ್ರೈ ಮಾಡ್ತಾರೆ. ಅಂದರೆ ನಿಮಗೆ ಇವಾಗ ಶ್ರೀಮಂತಿಗೆ ಬಂದಿದೆ ಅಂತ ಹೇಳ್ಕೊಂಡು ಅವರ ಮನಸ್ಸಿನಲ್ಲಿ ಬಂದ ಕಾರಣಕ್ಕೆ ಅವ್ರು ನಿಮ್ಮ ಹತ್ರಕ್ಕೆ ಬರೋದು, ಏನಾದರೂ ಲಾಭ ಸಿಗ್ತದಾ ಅಂತ ಹೇಳ್ಕೊಂಡು ನೋಡ್ತಾರೆ. ನಿಮ್ಮ ಹತ್ರ ಬಾಯಿ ಬಿಟ್ಟು ಕೇಳ್ತಾರೆ, ನಮ್ಮ ಮನೆಯಲ್ಲಿ ಸ್ವಲ್ಪ ಪರಿಸ್ಥಿತಿ ಸರಿ ಇಲ್ಲ, ಅಥವಾ ನಮ್ಮ ಮನೆಯಲ್ಲಿ ಈ ಥರ ಪ್ರಾಬ್ಲಮ್ ಉಂಟು, ಏನಾದರೂ ಹಣದ ಹೆಲ್ಪ್ ಮಾಡ್ತೀಯಾ ಅಂತ ಹೇಳ್ಕೊಂಡು ಕೇಳ್ತಾರೆ. ಆವಾಗ ಪಾಪ ನೀವು ಉಂಟಲ್ಲ ಗಾಡಿಯಲ್ಲಿ EMIಯಲ್ಲಿ ತಗೊಂಡಿದ್ದು ಗಾಡಿ ನನ್ನ ಅಂತ ಹೇಳ್ಕೊಂಡು ಅವರಿಗೆ ಗೊತ್ತಿರೋದಿಲ್ಲ. ಅವ್ರು ಎಣಿಸ್ಕೊಳ್ತಾರೆ ಕಾರ್ ತಗೊಂಡು ಕೂಡ ಶ್ರೀಮಂತರು ಅಂತ ಹೇಳ್ಕೊಂಡಲ್ವಾ. ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಹಾಂ ನೀವು ಇಲ್ಲ ಅಂತ ಹೇಳ್ಕೊಂಡು ಹೇಳ್ತೀರ, ನನ್ನ ಹತ್ರ ಹಣ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತೀರ. ಆವಾಗ ಆ ಸಂಬಂಧಿಕರು ಏನು ಮಾಡ್ತಾರೆ ಅಂತ ಹೇಳಿದರೆ, ನೋಡು ಇದ್ರೂ ಕೂಡ ಕೊಡುವುದಿಲ್ಲ ಅಂತ ಹೇಳ್ಕೊಂಡು ಯಾವುದೋ ಮೂಲೆಯಲ್ಲಿ ದೂರದಲ್ಲಿದ್ದ ಸಂಬಂಧಿಕರು ಕೂಡ ಹತ್ತಿರ ಬಂದು ನಿಮ್ಮ ಹತ್ರ ಹಣ ಕೇಳುವ ಹಾಗೆ ಬಂದು ಕೇಳಿಕೊಂಡು ಆಮೇಲೆ ನೀವು ಹಣ ಇಲ್ಲ ಅಂತ ಹೇಳುವಾಗ ನಿಮಗೆ ಶಾಪ ಹಾಕಿ ಹೋಗ್ತಾರೆ. ಆಯಿತಾ, ಇದ್ರೂ ಕೂಡ ಕೊಡಲಿಲ್ಲ ಅಂತ ಹೇಳ್ಕೊಂಡು ಶಾಪ ಹಾಕಿ ಹೋಗ್ತಾರೆ. ಆ ತರಹದ ಕೆಲಸವನ್ನು ರಾಹು ಮಾಡ್ತಾನೆ. ಎರಡನೇದು ಕೆಲಸ ಏನು ಮಾಡ್ತಾರೆ ಅಂತ ಹೇಳಿದರೆ, ಸಾಲದಲ್ಲೇ ಇರುವ ಹಾಗೆ ಮಾಡ್ತಾರೆ. ನೀವು ಏನು ಮಾಡಿದರೂ ಕೂಡ ಸಾಲದಿಂದ ಮೇಲೆ ಬರಲಿಕ್ಕೆ ಆಗ್ತಾನೇ ಇರುವುದಿಲ್ಲ. ಒಂದು ಸಾಲ ತೀರ್ತು ಅನ್ನುವಾಗ ಇನ್ನೊಂದು ಸಾಲ ರೆಡಿ ಆಗಿರ್ತದೆ. ಮೂರನೇದು ಏನಂತ ಹೇಳಿದರೆ, ಮನೆಯಲ್ಲಿ ಜಗಳ ಆಯಿತಾ. ನಿಮ್ಮ ಗಂಡ ಹೆಂಡತಿಯ ನಡುವೆ ಜಗಳ ಇರ್ಬೋದು, ಮಕ್ಕಳು ಮಕ್ಕಳ ನಡುವೆ ಜಗಳ ಇರ್ಬೋದು, ಅಣ್ಣ ತಮ್ಮಂದಿರ ಜಗಳ ಇರ್ಬೋದು, ಯಾವುದಾದರೂ ಜಗಳ. ಆಮೇಲೆ ನಿಮಗೆ ಶತ್ರುಗಳ ಕಾಟ ಕೂಡ ಜಾಸ್ತಿ ಆಗುವ ಹಾಗೆ ರಾಹು ಮಾಡ್ತಾನೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಕೋರ್ಟಲ್ಲಿ ಕೇಸ್ ಕೂಡ ನಡೆಯುವ ಹಾಗೆ ರಾಹು ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆಯಿತಾ, ಕೋರ್ಟಲ್ಲೆಲ್ಲ ಕೇಸ್ ಉಂಟು ಅಂತ ಹೇಳಿದ್ರೆ ನಿಮಗೆ ರಾಹುವಿನ ತೊಂದರೆ ಇದೆ ಅಂತ ಹೇಳ್ಕೊಂಡು ಅರ್ಥ. ಇದೆಲ್ಲ ನಿಮ್ಮ ಜೀವನದಲ್ಲಿ ಉಂಟಲ್ಲ ರಾಹು ಬರುವ ಹಾಗೆ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಾನು ಆವಾಗನೇ ಹೇಳಿದೆ, ನಾನು ಫಸ್ಟ್ ಉಂಟಲ್ಲ ರಾಹುದು ಏನೆಲ್ಲ ತೊಂದರೆ ಮಾಡಬಾರ್ದು, ಮನೆಯಲ್ಲಿ ಏನು ತಪ್ಪು ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತೇನೆ ಅಂತ ಹೇಳಿದ್ದೇನೆ. ಅದಕ್ಕಿಂತ ಮುಂಚೆ ಉಂಟಲ್ಲ ರಾಹು ಒಳ್ಳೆ ಕೆಲಸ ಕೂಡ ಮಾಡ್ತಾನೆ ಆಯಿತಾ. ಬರೇ ಕೆಟ್ಟದು ಮಾತ್ರ ಮಾಡೋದಿಲ್ಲ, ಒಳ್ಳೇದು ಕೂಡ ಮಾಡ್ತಾನೆ. ಅದು ಏನಂತ ಹೇಳ್ಕೊಂಡು ತಿಳ್ಕೊಳ್ಳುವ. ಅದು ಹೇಗೆ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ಕೊಂಡು ಹೇಳಿದರೆ, ನಿಮಗೆ ನೀವೇ ನೋಡಿ, ಯಾರಾದರೂ ನಿಮ್ಮ ಪರಿಚಯದಲ್ಲಿ ಇರಬಹುದು ಅಥವಾ ನಿಮ್ಮ ಸಂಬಂಧಿಕರಲ್ಲಿ ಇರ್ಬೋದು ಅಥವಾ ನಿಮಗೆ ಯಾರಾದರೂ ಗೊತ್ತಿರ್ಬೋದು ಇಂಥವ್ರು, ಏನು ಕೂಡ ಟ್ಯಾಲೆಂಟ್ ಇರುವುದಿಲ್ಲ ಅವ್ರ ಹತ್ರ, ಏನು ಕೂಡ ಟ್ಯಾಲೆಂಟ್ ಇರುವುದಿಲ್ಲ, ಎಲ್ಲದರಲ್ಲೂ ಝೀರೋ ಇರ್ತಾರೆ. ಆದರೂ ಕೂಡ ಅವ್ರ ಹತ್ರ ಬೇಕಾದಷ್ಟು ಹಣ ಇರ್ತದೆ ಆಯಿತಾ. ಬೇಕಾದಷ್ಟು ಎಷ್ಟು ಖರ್ಚು ಮಾಡಿ ಉಳಿತದೆ ನೋಡಿ, ಅಷ್ಟು ಹಣ ಇರ್ತದೆ. ಆದರೆ ಅವರ ತಲೆಯಲ್ಲಿ ಏನೂ ಇರುವುದಿಲ್ಲ. ಅದು ಏನಾಗುತ್ತೆ ಅಂತ ಹೇಳಿದರೆ, ರಾಹು ಉಂಟಲ್ಲ ಮನಸ್ಸು ಮಾಡಿದರೆ ಒಬ್ಬನನ್ನು ಕೋಟ್ಯಾಧೀಶ ಮಾಡುವ ಶಕ್ತಿ ರಾಹುವಿಗೆ ಇದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದನೇ ನೋಡಿ ಚಾಯ್ ವಾಲ ನೋಡಿ, ಬರೇ ಒಂದು ರೋಡ್ ಸೈಡಲ್ಲಿ ಚಹಾ ಮಾಡಿಕೊಂಡು ಕೊಟ್ಟು ಕೊಟ್ಟು ಇವಾಗ ನೋಡಿ ಅವರ ಯಾವ ರೇಂಜ್ಗೆ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಒಬ್ಬರು ಪಕೋಡ ಮಾಡುವವರು ಕೂಡ ಇದ್ದಾರೆ, ಅವರಿಗೆ ಕೂಡ ರಾಹುವಿನ ಆಶೀರ್ವಾದ ಇದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅವರು ಕೂಡ ನೋಡಿ ಬಿಗ್ ಬಾಸ್ಗೆ ಕೂಡ ಹೋಗಿದ್ದಾರೆ, ಎಲ್ಲಿಂದ ಎಲ್ಲಿಗೆ ಹೋದರು, ರೋಡ್ ಸೈಡಲ್ಲಿ ಪಕೋಡ ಮಾಡಿಕೊಂಡೇ ಇದ್ರಲ್ವಾ. ಅದೇ ರೀತಿ ರಾಹು ಕೊಡುವಾಗ ಉಂಟಲ್ಲ ಸರಿಯಾಗಿ ನಿಮಗೆ ಎಷ್ಟು ಲೆಕ್ಕ ಮಾಡಲಿಕ್ಕೆ ಆಗುದಿಲ್ಲ ನೋಡಿ, ಅಷ್ಟು ಹಣ ಕೊಡ್ತಾನಂತೆ, ಅಷ್ಟು ಸುಖ ಶಾಂತಿ ನೆಮ್ಮದಿ ಎಲ್ಲದೂ ಕೊಡ್ತಾನಂತೆ. ಆದರೆ ಸ್ವಲ್ಪ ಗಾಂಚಾಲಿ ಮಾಡಿದರೆ ಎಲ್ಲ ಕಿತ್ಕೊಳ್ಳುವಷ್ಟು ಶಕ್ತಿ ಕೂಡ ರಾಹುವಲ್ಲಿ ಇದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಒಂದು ವೇಳೆ ನಿಮಗೆ ಒಂದು ವೇಳೆ ರಾಹುವಿನ ಅದೃಷ್ಟ ಪರೀಕ್ಷೆ ಮಾಡಬೇಕು, ನಿಮಗೆ ಒಂದು ವೇಳೆ ರಾಹು ನಿಮಗೆ ಒಳ್ಳೇದು ಮಾಡ್ತಾನ ಅಂತ ಹೇಳ್ಕೊಂಡು ತಿಳ್ಕೊಳ್ಬೇಕು ಅಂತ ಹೇಳಿದರೆ ನೀವು ಈ ಮಂತ್ರವನ್ನು ಸೂರ್ಯ ಅಸ್ತ ಆದ ನಂತರ ಹೇಳಿ. ಆವಾಗನೇ ನಾನು ಹೇಳಿದ್ದೇನೆ, ಪ್ರತಿಯೊಬ್ಬರಿಗೂ ಕೂಡ ರಾಹು ಒಳ್ಳೇದು ಮಾಡುವುದಿಲ್ಲ ಅಂತ ಹೇಳ್ಕೊಂಡು. ನಿಮ್ಮ ಅದೃಷ್ಟದಲ್ಲಿ ಅಂದರೆ ಆ ಚಾಯ್ ವಾಲ ಥರ ಅಥವಾ ಆ ಪಕೋಡ ಮಾರುವವರ ಥರ ನಮಗೂ ಕೂಡ ಅದೃಷ್ಟ ಬದಲಾಗಬಹುದು ಅಂತ ಹೇಳ್ಕೊಂಡು ಇದ್ದರೆ ಉಂಟಲ್ಲ, ಈ ಮಂತ್ರವನ್ನು ಪ್ರತಿನಿತ್ಯ ಹಾಕಿ ಕೇಳಿ. ನೀವು ಏನು ಮಾಡಿ ಅಂತ ಹೇಳಿದರೆ ಒಂದು ತಿಂಗಳ ತನಕ ಕೇಳಿ, ಆಯಿತಾ? ಆ ಮಂತ್ರವನ್ನು ಕೇಳಿ, ಆವಾಗ ನಿಮಗೆ ಗೊತ್ತಾಗ್ತದಲ್ಲ, ನಿಮಗೆ ನಿಮ್ಮ ಜೀವನದಲ್ಲಿ ಚೇಂಜಸ್ ಆಗಿದ್ದು ನಿಮಗೆ ಗೊತ್ತಾಗ್ತದಲ್ವಾ? ಆ ಚೇಂಜಸ್ ಆಗಿದೆ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನೀವು ಆಮೇಲೆ ಕಂಟಿನ್ಯೂ ಮಾಡಿಕೊಂಡು ಹೋಗಿ, ಆಯಿತಾ? ನಿಮಗೆ ಆಗ ರಾಹುವಿನ ಆಶೀರ್ವಾದ ಸಿಕ್ಕಿದೆ, ನಿಮಗೆ ಖಂಡಿತ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ಅರ್ಥ. ಆ ಮಂತ್ರ ಹೇಗಿದೆ ಅಂತ ಹೇಳಿದರೆ ನೋಡಿ, ರಾಹು ಮಂತ್ರ ಹೇಗಿದೆ ಅಂತ ಹೇಳಿದರೆ ನೀವು ಯೂಟ್ಯೂಬಿಗೆ ಹೋಗಿ ಹಾಕಿ, ನಾನು ಮಂತ್ರದ ಸ್ವಲ್ಪ ಸ್ಟಾರ್ಟಿಂಗ್ ಹಾಕಿದರೆ ಸಾಕಾಗ್ತದೆ, ನಿಮಗೆ ಮಂತ್ರ ಸಿಗ್ತದೆ. 108 ಸಲ ಇರ್ತದೆ, ಕೆಲವೊಂದು 15 ನಿಮಿಷದ ಇರ್ತದೆ, ಕೆಲವೊಂದು 21 ನಿಮಿಷದ ಇರ್ತದೆ, ಆಯಿತಾ? ನಿಮಗೆ ಯಾವುದು ಎಷ್ಟು ಬೇಕು ನೋಡಿ ರಾಹುವಿನ ಆಶೀರ್ವಾದ ಅಷ್ಟು ಹಾಕ್ಕೊಳ್ಳಿ. ಆದರೆ ನೆನ್ಪಿಟ್ಕೊಳ್ಳಿ, ಸೂರ್ಯ ಅಸ್ತ ಆದ ನಂತರನೇ ಹಾಕ್ಕೊಳ್ಬೇಕು. ಆ ಮಂತ್ರ ಏನಂತ ಹೇಳಿದರೆ, ನೀಲವರ್ಣಾಯ ವಿದ್ಮಹೆ ಸಿಂಹಿಕೇಯಾಯ ಧೀಮಹಿ ತನ್ನೋ ರಾಹು ಪ್ರಚೋದಯಾತ್ ಅಂತ. ನೋಡಿ, ನೀಲವರ್ಣಾಯ ವಿದ್ಮಹೆ ಸಿಂಹಿಕೇಯಾಯ ಧೀಮಹಿ ತನ್ನೋ ರಾಹು ಪ್ರಚೋದಯಾತ್ ಅಂತ ಹೇಳ್ಕೊಂಡು ಮಂತ್ರ, ಆಯಿತಾ? ಆ ಮಂತ್ರವನ್ನು ನೀವು ಪ್ರತಿದಿನ ಸಾಯಂಕಾಲ ಸೂರ್ಯ ಅಸ್ತ ಆದ ನಂತರ ಕೇಳಿದರೆ ನಿಮ್ಮ ಅದೃಷ್ಟದಲ್ಲಿ ರಾಹು ಚೇಂಜ್ ಮಾಡಬೇಕು. ಯಾವ ದೇವರ ಕೈಯಿಂದನೂ ಆಗಲಿಲ್ಲ, ಯಾವ ಗ್ರಹದ ಕೈಯಿಂದನೂ ಕೂಡ ಆಗಲಿಲ್ಲ, ನಮ್ಮ ಹಣೆ ಬರ ಹೀಗೆ ಅಂತ ಹೇಳ್ಕೊಂಡು ಇರುವವರು ಉಂಟಲ್ಲ, ನಿಮಗೆ ನೋಡುವ ರಾಹು ನಿಮ್ಮ ಕೈ ಹಿಡಿದ್ರೂ ಹಿಡಿಬಹುದು, ಆಯಿತಾ? ಯಾರ ಅದೃಷ್ಟದಲ್ಲಿ ಏನು ಬರೆದಿದ್ದಾರೆ, ಯಾರಿಗೆ ಯಾರು ಸಪೋರ್ಟ್ ಮಾಡಬೇಕು ಅಂತ ಹೇಳ್ಕೊಂಡು ಅದು ಅವರಿಗೆ ಮಾತ್ರ ಗೊತ್ತಿರ್ತದೆ, ನಮಗೆ ಗೊತ್ತಿರೋದಿಲ್ಲಲ್ಲ. ನಾವು ಗೊತ್ತಿಲ್ಲದೆ ಸಾವಿರ ದೇವರನ್ನು ಕೇಳ್ಕೊಳ್ತಾ ಇರ್ತೇವೆ, ಆದರೆ ನಮಗೆ ಒಳ್ಳೆಯದು ಮಾಡುವ ಒಳ್ಳೆಯದು ಮಾಡುವ ಶಕ್ತಿಯೇ ಬೇರೆ ಆಗಿರ್ತದೆ. ಅದರಲ್ಲಿ ಆ ಶಕ್ತಿ ನಿಮಗೆ ರಾಹು ಆಗಿದ್ದರೆ ನಿಮ್ಮ ಹಣೆ ಬರದಲ್ಲಿ ಬರೆದಿದ್ದು ಚೇಂಜ್ ಆಗಬಹುದು. ನೋಡಿ, ಮಂತ್ರ ಹೇಳಿದೆ ನಾನು, ಅದನ್ನು ನೀವು ಮನಸ್ಸಿನಲ್ಲಿ ಉಂಟಲ್ಲ, ಒಂದು ಕೆಲಸ ಮಾಡುವಾಗ ಉಂಟಲ್ಲ, ನಾವು ಮಂತ್ರ ಹೇಳುವಾಗ ಉಂಟಲ್ಲ, ನಮ್ಮ ಆಲೋಚನೆ ಕೂಡ ಆ ಮಂತ್ರದ ಮೇಲೆ ಇರಬೇಕು, ಆಯಿತಾ? ನಾವು ಮಂತ್ರ ಹಾಕ್ಕೊಳ್ಳೋದು ಎಲ್ಲೆಲ್ಲೋ ನಮ್ಮ ಆಲೋಚನೆ ಹಾರ್ತಾ ಇರೋದು, ನಮ್ಮ ಮನಸ್ಸು ಹಾರ್ತಾ ಇರ್ತದೆ, ಮೊಬೈಲಲ್ಲಿ ಮಂತ್ರ ಕೇಳ್ತಾ ಇರ್ತದೆ. ಹಾಗೆ ಮಾಡಿದರೆ ಪ್ರಯೋಜನ ಇಲ್ಲ. ನಿಮ್ಮ ಮಂತ್ರ ಕೂಡ ಹಾಗೆ ನೀವು ಅದನ್ನು ಕೇಳಿಸ್ಕೊಳ್ತಾ ಇರಬೇಕು. ಕೇಳಿಸ್ಕೊಳ್ತಾ ಇದ್ದರೆ ಮಾತ್ರ ಅದು ನಿಮಗೆ ಪ್ರಯೋಜನಕ್ಕೆ ಬರ್ತದೆ. ಬಿಟ್ಟರೆ ನಿಮ್ಮ ಕೆಲಸ ನೀವು ಮಾಡ್ತಾ ಇರೋದು, ಮಂತ್ರ ಓಡ್ತಾ ಇರೋದು ಮಾಡಿದರೆ ನೀವು ಎಂತ ಮಾಡಿದರೂ ಕೂಡ ಮುಂದೆ ಬರಲಿಕ್ಕೆ ಆಗೋದಿಲ್ಲ. ಯಾವ ದೇವರು ಕೂಡ ಸಹ ಸಪೋರ್ಟ್ ಮಾಡೋದಿಲ್ಲ, ಯಾವ ಗ್ರಹ ಕೂಡ ಸಪೋರ್ಟ್ ಮಾಡೋದಿಲ್ಲ ನಮಗೆ, ಆಯಿತಾ? ಯಾಕಂತ ಹೇಳಿದರೆ ನಮಗೆ ಅದರಲ್ಲಿ ನಿಯತ್ತಿಲ್ಲಲ್ವ, ನಾವು ನಿಯತ್ತಿಂದ ಮಂತ್ರವನ್ನು ಕೇಳ್ತಾ ಇರೋದಿಲ್ಲ, ಮತ್ತೆ ಯಾಕೆ ದೇವರು ನಮಗೆ ಸಪೋರ್ಟ್ ಮಾಡ್ತಾರೆ ಅಥವಾ ಗ್ರಹಗಳು ಯಾಕೆ ಸಪೋರ್ಟ್ ಮಾಡ್ತಾವಲ್ಲ? ಆದ್ದರಿಂದ ನೀವು ಈ ಮಂತ್ರ ಕೇಳೋದಾದರೆ ನಿಯತ್ತಿಂದ, ಆಯಿತಾ, ಒಂದು 21 ನಿಮಿಷ ಅಥವಾ ಅರ್ಧ ಗಂಟೆ ಕೂತ್ಕೊಂಡು ಅದರ ಎದುರುಗಡೆನೆ ನೀವು ಬಾಯಿ ಬಿಟ್ಟು ಹೇಳಲಿಕ್ಕೆ ಬರೆದಿದ್ರು ಕೂಡ ಪರವಾಗಿಲ್ಲ, ಎತ್ಕೊಂಡು ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡ್ರೆ ಎಂತಾಗುತ್ತೆ ಅಂತ ಹೇಳಿದರೆ ನಿಮ್ಮ ಜೀವನ ಚೇಂಜ್ ಆದರೂ ಕೂಡ ಆಗ್ಬೋದು. ಇವಾಗ ಯಾವ ತಪ್ಪು ಮಾಡಬಾರ್ದು, ಯಾವ ತಪ್ಪು ಮಾಡಿದರೆ ರಾಹು ನಿಮಗೆ ತೊಂದರೆ ಕೊಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತೇನೆ.
ನೀವು ಮಲಗುವ ರೂಮಲ್ಲಿ ಅಥವಾ ಅಡುಗೆ ಮನೆಯಲ್ಲಿ ಯಾವ ಅಥವಾ ಬೀರುವಿನಲ್ಲಿ ಮೇಯ್ನಾಗಿ ಆಯಿತಾ, ಯಾವ ಕಾರಣಕ್ಕೂ ಕೂಡ ಫಸ್ಟ್ ಏಡ್ ಬಾಕ್ಸ್ ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಫಸ್ಟ್ ಏಡ್ ಬಾಕ್ಸ್ ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತುಂಟಲ್ಲ, ಯಾವುದೆಲ್ಲ ಅಗತ್ಯಕ್ಕೆ ಬೇಕಾಗ್ತದೆ ನೋಡಿ, ಅಂದರೆ ಅಕಸ್ಮಾತಾಗಿ ಗಾಯ ಆಗುವಾಗ ಏನೆಲ್ಲ ಬೇಕು ನೋಡಿ, ಅದೆಲ್ಲ ಅದರಲ್ಲಿ ಇರ್ತದೆ. ಅಂತಹದಕ್ಕೆ ಫಸ್ಟ್ ಏಡ್ ಬಾಕ್ಸ್ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಯಾವಾಗ ಉಂಟಲ್ಲ ಆ ಬೀರುವಿನಲ್ಲಿ ಅಥವಾ ಬೀರುವಿನ ಮೇಲೆ ಅಥವಾ ನಿಮ್ಮ ಬೆಡ್ರೂಮಲ್ಲಿ ಅಥವಾ ಅಡುಗೆ ಮನೆಯಲ್ಲಿ ಅಗತ್ಯ ಇಲ್ದಿರುವ ಶಿರಫ್ಗಳನ್ನು, ಅಗತ್ಯ ಇಲ್ದಿರುವ ಟ್ಯಾಬ್ಲೆಟ್ಗಳನ್ನು ತುಂಬಿ ತುಂಬಿ ಇಟ್ಕೊಳ್ತೀರ ನೋಡಿ, ಆವಾಗ ಏನಾಗುತ್ತೆ ಅಂತ ಹೇಳಿದರೆ ರಾಹು ಆ್ಯಕ್ಟಿವೇಟ್ ಆಗಲಿಕ್ಕೆ ಶುರುವಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ ಮನೆಯಲ್ಲಿರುವ ಜನರಿಗೆ ಉಂಟಲ್ಲ ಡಿಪ್ರೆಷನ್ ಹೋಗುವ ಚಾನ್ಸಸ್ ಇರ್ತದೆ ಆಯಿತಾ. ಅಂದರೆ ಮಾನಸಿಕ ಕಾಯಿಲೆ ಬರುವ ಚಾನ್ಸಸ್ ಇರ್ತದೆ, ಮತ್ತು ಮನೆಯಲ್ಲಿ ಜಗಳ ಕ್ಲೇಶ ಕೂಡ ನಡೀತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಮನಸ್ಸಿನಲ್ಲಿ ಮಾನಸಿಕ ಶಾಂತಿ ಕೂಡ ಕಡಿಮೆ ಆಗುತ್ತೆ ಆಯಿತಾ. ಮನೆಗೆ ಉಂಟಲ್ಲ ಬರಲಿಕ್ಕೆ ಮನಸ್ಸಿಲ್ಲ, ರೋಡ್ ಮೇಲೆಲ್ಲ ಇರುವಾಗ ಚಂದ ಮನಸ್ಸಿರ್ತದೆ, ಒಳ್ಳೇದಿರ್ತದೆ. ಅಥವಾ ನೀವು ಬೇರೆಯವ್ರ ಹತ್ರ ಮಾತಾಡುವಾಗ ಉಂಟಲ್ಲ, ನಿಮ್ಮ ಮನೆಯವರನ್ನು ಬಿಟ್ಟು ಬೇರೆಯವರ ಹತ್ರ ಮಾತಾಡುವಾಗ ನಿಮ್ಮ ಮೈಂಡೆಲ್ಲ ಫ್ರೆಶ್ ಆಗ್ತದೆ, ಮೈಂಡ್ ಫ್ರೀ ಆಗ್ತದೆ. ಆದರೆ ನಿಮ್ಮ ಮನೆಯವರ ಹತ್ರ ಮಾತಾಡುವಾಗೆಲ್ಲ ನಿಮ್ಮ ತಲೆಯೆಲ್ಲ ಕಿರಿಕಿರಿ ಆಗ್ತಾ ಇರ್ತದೆ, ಅಯ್ಯೋ ಯಾಕಾದರೂ ಮನೆಗೆ ಬಂದನೋ ಹಾಗೆಲ್ಲ ಆಗ್ತದೆ ನೋಡಿ. ಆ ಥರ ಎಲ್ಲ ಇದ್ದರೆ ಉಂಟಲ್ಲ, ನೀವು ದಯವಿಟ್ಟು ನಿಮ್ಮ ಬೆಡ್ರೂಮಲ್ಲಿ ಅಥವಾ ಎಲ್ಲಾದರೂ ಅಡುಗೆ ಮನೆಯಲ್ಲಿ ಶಿರಫ್ ಬಾಟಲ್ ಅಥವಾ ಟ್ಯಾಬ್ಲೆಟ್ ಆಗಲಿ ಬೇರೆ ಏನಾದರೂ ಇಟ್ಟಿದ್ದೀರಾ ಅಂತ ಹೇಳ್ಕೊಂಡು ನೋಡಿ, ಅದನ್ನು ದಯವಿಟ್ಟು ಆ ಜಾಗದಿಂದ ತೆಗೆದು ಹಾಕಿ. ಇವಾಗ ಉಂಟಲ್ಲ ನಾವು ಟ್ಯಾಬ್ಲೆಟ್ ಎಲ್ಲ ತಂದು ಇಟ್ಕೊಳ್ಬೇಕು, ಸ್ಟಾಕ್ ಇಟ್ಕೊಳ್ಬೇಕು ಅಂತ ಹೇಳ್ಕೊಂಡು ಎಲ್ಲಿ ಕೂಡ ಇಲ್ಲ. ಇವಾಗ ಉಂಟಲ್ಲ ನಾವೇನು ಮಾಡೋದು ಅಂತ ಹೇಳಿದರೆ, ನಮಗೆ ಮುಂದೆ ಜ್ವರ ಬರಬಹುದು, ಇಲ್ಲ ನಮಗೆ ಮುಂದೆ ತಲೆನೋವು ಬರ್ಬೋದು, ಮುಂದೆ ಕಾಲು ನೋವು ಬರ್ಬೋದು, ಕೈ ನೋವು ಬರ್ಬೋದು, ಆ ನೋವು ಬರ್ಬೋದು, ಈ ನೋವು ಬರ್ಬೋದು, ನಮಗೆ ಶೀತ ಆಗ್ಬೋದು ಅಂತ ಹೇಳ್ಕೊಂಡು ಮೊದಲೇ ತಂದು ಇಟ್ಕೊಳ್ಳೋದು ಟ್ಯಾಬ್ಲೆಟ್ಗಳನ್ನೆಲ್ಲ, ಶಿರಫ್ಗಳನ್ನೆಲ್ಲ ತಂದಿಟ್ಕೊಳ್ಳೋದು. ಅದು ಏನಾಗುತ್ತೆ ಅಂತ ಹೇಳಿದರೆ, ನಮಗೆ ನಮ್ಮ ಮನಸ್ಸಿನಲ್ಲಿ ಯಾವ ರೀತಿ ನಾವು ಆಲೋಚನೆ ಮಾಡ್ತೇವೆ ನೋಡಿ, ನಮ್ಮ ಜೀವನ ಕೂಡ ಅದೇ ರೀತಿಯಲ್ಲಿ ನಡೀತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವೇ ಉಂಟಲ್ಲ ನಮಗೆ ಮುಂದೆ ಅದು ಬರ್ತದೆ ಇದು ಬರ್ತದೆ ಅಂತ ಹೇಳ್ಕೊಂಡು ತಂದು ತಂದು ಸ್ಟಾಕ್ ಮಾಡಿಟ್ಟರೆ ನಿಮಗೆ 100ಕ್ಕೆ 100% ನಿಮಗೆ ಆ ಕಾಯಿಲೆ ಬಂದೇ ಬರ್ತದೆ. ಆ ಮಾತ್ರೆ ಅಥವಾ ಶಿರಫ್ ತಿನ್ನುವ ಹಾಗೆ ಮಾಡಿಯೇ ಮಾಡ್ತದೆ. ಆದ್ದರಿಂದ ದಯವಿಟ್ಟು ಉಂಟಲ್ಲ ಅದನ್ನೆಲ್ಲ ತಂದು ಇಟ್ಕೊಳ್ಬೇಡಿ. ಮತ್ತು ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದರೆ, ಶಿರಫ್ಗಳನ್ನು ಟ್ಯಾಬ್ಲೆಟ್ಗಳನ್ನೆಲ್ಲ ತಂದಿಟ್ಕೊಳ್ತಾರೆ. ತಂದಿಟ್ಕೊಂಡು ಅದು ಎಕ್ಸ್ಪೈರಿ ಡೇಟ್ ಆಗಿ ಹೋಗ್ತದೆ ಆಯಿತಾ. ಅದ್ರ ಬದಲು ನೀವೇನು ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ರಾಹುವಿನ, ನಾನು ಆವಾಗನೇ ಹೇಳಿದೆ, ಯಾರ ಮನೆಯಲ್ಲೆಲ್ಲ ಶಿರಫ್ ಬಾಟಲ್ ತುಂಬಿಡ್ತಾರೆ, ಯಾರ ಮನೆಯಲ್ಲೆಲ್ಲ ರಾಶಿ ರಾಶಿ ಟ್ಯಾಬ್ಲೆಟ್ಗಳೆಲ್ಲ ಇರ್ತದೆ ನೋಡಿ, ಅಂತಹ ಮನೆಯಲ್ಲಿ ರಾಹುವಿನ ತೊಂದರೆ ಇರ್ತದೆ ಅಂತ. ಅಗತ್ಯ ಇದ್ದರೆ ಮಾತ್ರ ಆಯಿತಾ. ನಿಮಗೆ ಇವಾಗ ಕೆಲವೊಂದು ಕಾಯಿಲೆ ಉಂಟು, ಅದಕ್ಕೆ ಟ್ಯಾಬ್ಲೆಟ್ ತೊಗೊಳ್ಳೇಬೇಕು, ಶಿರಫ್ ತೊಗೊಳ್ಳೇಬೇಕು, ಪ್ರತಿದಿನ ತೊಗೊಳ್ಬೇಕು, ಆ ಥರ ಇದ್ದರೆ ಮಾತ್ರ ತಗೊಂಡು ಏನು ಮಾಡಬೇಕು ಅಂತ ಹೇಳಿದರೆ ಅದನ್ನು ಅಡಗಿಸಿ ಇಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ ಆಯಿತಾ. ಬೇರೆಯವರಿಗೆ ಕಾಣುವ ಹಾಗೆ ಅಥವಾ ಬೇರೆಯವರಿಗೆ ತೋರುವ ಹಾಗೆ ಇರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದಷ್ಟು ಈ ಶಿರಫ್ ಬಾಟಲ್ಗಳನ್ನು ಮತ್ತು ಟ್ಯಾಬ್ಲೆಟ್ಗಳನ್ನು ಅಡಗಿಸಿ ಇಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ನೀವು ಮುಂದೆ ಬರಬಹುದು ಅಂತ ಹೇಳ್ಕೊಂಡು ಎಣಿಸ್ಕೊಂಡು ತಂದು ಇಟ್ಕೊಳ್ತೀರ ನೋಡಿ, ಸ್ಟಾಕ್ ಮಾಡಿ ಇಟ್ಕೊಳ್ತೀರ ನೋಡಿ, ಅದನ್ನು ತರಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಹಳೆಯ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು ಅಂತ ಹೇಳಿದ್ರೆ, ಊರಿಗೆ ಒಂದೇ ಒಂದು ಮೆಡಿಕಲ್ ಶಾಪ್ ಇತ್ತು, ಒಂದೇ ಒಂದು ಡಾಕ್ಟರ್ ಇದ್ರು ಆಯ್ತಾ. ಆವಾಗ ಏನು ಮಾಡ್ತಿದ್ರು ಅಂತ ಹೇಳಿದ್ರೆ ತಂದು ಇಟ್ಕೊಳ್ತಾ ಇದ್ರು. ಇವಾಗ ಹಾಗೆ ಇಲ್ಲ, ನಮ್ಮ ಒಂದೊಂದು ರೋಡಲ್ಲಿ ಒಂದೊಂದು ಮೆಡಿಕಲ್ ಇದೆ, ಒಂದೊಂದು ರೋಡಲ್ಲಿ ಒಂದೊಂದು ಡಾಕ್ಟರ್ ಶಾಪ್ ಇದೆ. ನಿಮಗೆ ಒಂದು ವೇಳೆ ತಲೆನೋವು ಬಂತ ಹೇಳಿದ್ರೆ ನೀವು ಹೋಗಿ ತೊಗೊಂಡು ಬರ್ಬೋದು, ಆರಾಮಾಗಿ ತೊಗೊಂಡು ಬರ್ಬೋದು ಆಯಿತಾ. ಇವಾಗ 24 ಗಂಟೆ ಓಪನ್ ಇರುವ ಮೆಡಿಕಲ್ ಕೂಡ ಇರ್ತದೆ.
ಏನು ಭಯ ಬೀಳುವ ಅಗತ್ಯ ಇಲ್ಲ. ಇರುವುದೆಲ್ಲ ತಂದು ನೀವು ಇಟ್ಕೊಂಡುಂಟಲ್ಲ, ರಾಹುವನ್ನು ಆ್ಯಕ್ಟಿವೇಟ್ ಮಾಡಿ ನಿಮ್ಮ ಮನೆಯಲ್ಲಿ ಇರುವ ಗ್ರಹಚಾರ ಎಲ್ಲ ಜಾಸ್ತಿಯಾಗಿ ಉಂಟಲ್ಲ, ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡ್ಕೊಳ್ಬೇಡಿ. ನಿಮ್ಮ ಮನಸ್ಸೇ ಸರಿ ಇಲ್ಲ ಅಂತ ಹೇಳಿದರೆ ನೀವು ಯಾವ ಕೆಲಸ ಮಾಡಲಿಕ್ಕೂ ಹೋದರೂ ಕೂಡ ಆ ಕೆಲಸ ಏಳಿಗೆ ಆಗುವುದಿಲ್ಲ, ಒಳ್ಳೆಯದಾಗುವುದಿಲ್ಲ. ಆದ್ದರಿಂದ ಇಷ್ಟು ದಿವಸ ನೀವು ಈ ತಪ್ಪು ಮಾಡ್ತಾ ಇದ್ದರೆ ಶಿರಫು ಟ್ಯಾಬ್ಲೆಟ್ ಎಲ್ಲ ತಂದು ಸ್ಟಾಕ್ ಇಟ್ಕೊಳ್ಳೋದನ್ನು ಬಿಟ್ಟು ಬಿಡಿ. ಅಗತ್ಯ ಇದೆ ನಿಮಗೆ ಪ್ರತಿದಿನ ತಗೊಳ್ಳೇಬೇಕು ಅಂತ ಹೇಳ್ಕೊಂಡಿದ್ರೆ ಮಾತ್ರ ತಂದು ಅದನ್ನು ಕೂಡ ಅಡಗಿಸಿಡಿ, ಆಯಿತಾ? ನೀವು ಅಡುಗೆ ಮನೆಯಲ್ಲಿ ಮತ್ತು ಇದು ಬೀರುವಿನಲ್ಲಾಗಲಿ ಅಥವಾ ಇದು ಮಲಗುವ ರೂಮ್ನಲ್ಲಿ ಯಾವ ಕಾರಣಕ್ಕೂ ಕೂಡ ಯಾವ ವಸ್ತುಗಳನ್ನು ಕೂಡ ಇಡಲಿಕ್ಕೆ ಹೋಗಬೇಡಿ. ಇವಾಗ ಎರಡನೇದು ಯಾವ ತಪ್ಪು ಮಾಡಿದರೆ ಉಂಟಲ್ಲ ನಿಮಗೆ ಗ್ರಹಚಾರ ಅಥವಾ ರಾಹುವಿನ ದೋಷ ಬರ್ತದೆ ಅಂತ ಹೇಳಿದರೆ, ಮನೆಯ ಛತ್ತ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ? ಮನೆಯ ಮೇಲ್ಗಡೆ ಉಂಟಲ್ಲ, ಅಥವಾ ಸಜ್ಜ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮ್ಮ ಮನೆಯಲ್ಲಿ ಒಂದು ಐಟಮ್ ಇಡಲಿಕ್ಕೆ ಅಂತ ಹೇಳ್ಕೊಂಡು ಜಾಗ ಮಾಡಿರ್ತಾರೆ. ನೀವು ಮನೆ ಕಟ್ಟಿರ್ತೀರ ನೋಡಿ, ಅದರಲ್ಲಿ ರೂಮಲ್ಲಾಗಲಿ ಬೆಡ್ರೂಮಲ್ಲಾಗಲಿ ಅಥವಾ ಅಡುಗೆ ಮನೆಯಲ್ಲಾಗಲಿ ಎಲ್ಲಾದರೂ ಇರ್ತಾರೆ. ಆ ಜಾಗದಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ರಾಶಿ ರಾಶಿ ಪಾತ್ರೆ, ನಮಗೆ ಪಾತ್ರೆ ರಾಶಿ ಇಷ್ಟ, ಚಂದ ಕಾಣಿಸ್ತದಲ್ವ, ಯಾರಾದರೂ ಮನೆಗೆ ಬಂದರೆ ಓ ಎಷ್ಟು ಪಾತ್ರೆ ಉಂಟು ಅಂತ ಹೇಳ್ಕೊಂಡು ಹೇಳಬೇಕಲ್ಲ. ಅದಕ್ಕೆ ನಾವೆಂತ ಮಾಡ್ತೀವಿ ಅಂತ ಹೇಳಿದ್ರೆ ರಾಶಿ ರಾಶಿ, ನಮಗೆ ಅದು ಅಗತ್ಯವೇ ಇಲ್ಲ ಆ ಪಾತ್ರೆ. ಇವಾಗ ಪ್ರತಿದಿನ ನಾವು ಯೂಸ್ ಮಾಡುವ ಪಾತ್ರೆ ಬೇರೆ, ಇದು ಚಂದ ಕಾಣಿಸ್ಲಿಕ್ಕೆ, ಬೇರೆಯವರ ಕಣ್ಣಿಗೆ ಕಾಣಿಸ್ಲಿಕ್ಕೆ, ಆಯಿತಾ, ಪ್ರದರ್ಶನ ಕಾಣಿಸ್ಲಿಕ್ಕೋಸ್ಕರ ಏನು ಮಾಡ್ತೇವೆ ಅಂತ ಹೇಳಿದ್ರೆ ಸಜ್ಜದ ಮೇಲೆಲ್ಲ ಪಾತ್ರೆಯನ್ನು ಇಟ್ಕೊಂಡು ಬರ್ತಾ ಇರ್ತೇವೆ, ಆಯಿತಾ, ಇಟ್ಕೊಂಡು ಬರ್ತಿರ್ತೇವೆ. ಮತ್ತು ಬ್ಯಾಗಲ್ಲಿ ಹಳೆ ಬಟ್ಟೆ ತುಂಬಿಡೋದು, ಬ್ಯಾಗ್ಗಳನ್ನು ಹಾಕಿಡೋದು, ಮತ್ತು ಓಲ್ಡ್ ಬುಕ್ಸ್ಗಳನ್ನೆಲ್ಲ ಇಡೋದು, ಎಲ್ಲ ಕೂಡ ಸಜ್ಜದ ಮೇಲೆ ಹಾಕಿರ್ತೇವೆ. ಹೀಗೆ ಮಾಡಿದ್ರೂ ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ ಅದು ರಾಹುವನ್ನು ಉಂಟಲ್ಲ ಆಕರ್ಷಣೆ ಮಾಡ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಗುಜರಿ ಐಟಮ್ಗಳನ್ನೆಲ್ಲ ಇಡುವುದು, ನಮಗೆ ಯಾವುದಾದ್ರೂ ಒಂದು ಕಾಲಕ್ಕೆ ಅದು ಯೂಸ್ ಆಗ್ತದೆ, ಈಗ ಯೂಸ್ ಆಗ್ತಿದ್ರೇನು ಮುಂದೆ ನಮಗೆ ಯೂಸ್ ಆಗ್ತದೆ ಅಂತ ಹೇಳ್ಕೊಂಡು ಎಲ್ಲ ತೆಗೆದಿಟ್ಕೊಳ್ಳೋದು. ಮತ್ತು ಮನೆಯ ಮಾಳಿಗೆ ಮೇಲೆ ಹಾಗೆ ಅಗತ್ಯ ಇಲ್ದಿರೋ ವಸ್ತುಗಳನ್ನೆಲ್ಲ ತುಂಬಿ ತುಂಬಿ ಇಡುವುದು. ಹಾಗೆ ಮಾಡಿದರೂ ಕೂಡ ನಿಮಗೆ ಸಾಲ ಜಾಸ್ತಿ ಆಗ್ತದೆ. ನೀವು ಏನು ಮಾಡಿದರೂ ಕೂಡ ಸಾಲದಿಂದ ಹೊರಗಡೆ ಬರಲಿಕ್ಕೆ ಆಗೋದಿಲ್ಲ, ಸಾಲದಿಂದ ಹೊರಗಡೆ ಬರಲಿಕ್ಕೆ ರಾಹು ಬಿಡುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಉಂಟಲ್ಲ ನಿಮಗೆ ಇಷ್ಟು ದಿವಸ ನೀವು ಇಟ್ಟಿದ್ರೆ ಪಾತ್ರೆ ಅಂಗಡಿ ಅಲ್ಲ ನಿಮ್ಮ ಮನೆ, ನಿಮಗೆ ಎಷ್ಟು ಅಗತ್ಯ ಉಂಟು ನೋಡಿ ಅಷ್ಟು ಮಾತ್ರ ಪಾತ್ರೆ ಇಟ್ಕೊಳ್ಳಿ, ಮತ್ತು ಉಳಿದ ಪಾತ್ರೆಗಳನ್ನೆಲ್ಲ ಆದಷ್ಟು ಬೇರೆಯವರಿಗೆ ಕೊಡಿ, ಆಯಿತಾ? ಅದನ್ನು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಅದು ಕೂಡ ಅಲ್ಯೂಮಿನಿಯಂ ಪಾತ್ರೆಗಳನ್ನು ಕೂಡ ಜಾಸ್ತಿ ಇಟ್ಕೊಳ್ಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ ಮನೆಯಲ್ಲಿ, ಆಯಿತಾ? ನೀವು ಸ್ಟೀಲೆಲ್ಲ ಇಟ್ಕೊಳ್ಬೋದು, ತಾಮ್ರ ಇಟ್ಕೊಳ್ಬೋದು, ಅಥವಾ ಏನು ಹಿತ್ತಾಳೆದು ಆ ಥರದ್ದೆಲ್ಲ ಪಾತ್ರೆ ಇಟ್ಕೊಂಡ್ರೆ ಪರವಾಗಿಲ್ಲ, ಅಲ್ಯೂಮಿನಿಯಂ ಪಾತ್ರೆ ಜಾಸ್ತಿ ಇರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ? ಆದ್ದರಿಂದ ನಿಮಗೆ ಸಾಲ ಕಡಿಮೆ ಆಗಬೇಕು ಅಂತ ಹೇಳಿದರೆ ಫಸ್ಟ್ ನೀವು ಅದನ್ನೆಲ್ಲ ತೆಗೆದು ಉಂಟಲ್ಲ, ನಿಮಗೆ ಗುಜರಿ ಐಟಮ್ ಎಲ್ಲ ತುಂಬಿಟ್ಟಿದ್ದೀರ ನೋಡಿ ನಿಮ್ಮ ಸಜ್ಜದ ಸುತ್ತ, ಸಜ್ಜದ ಮೇಲೆ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ. ಆವಾಗ ನೋಡಿ ಆಟೋಮೆಟಿಕ್ಕಾಗಿ ನಿಮ್ಮ ಸಾಲ ತೀರ್ತದೆ, ರಾಹು ಕೂಡ ನಿಮ್ಮ ಮನೆಯಿಂದ ಹೊರಗಡೆ ಹೋಗ್ತಾನೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ಆದಷ್ಟು ಉಂಟಲ್ಲ ಮೇಲ್ಗಡೆ, ಮನೆಯ ಮೇಲ್ಗಡೆ ಉಂಟಲ್ಲ ಯಾವುದೇ ಕೂಡ ವಸ್ತುಗಳನ್ನು ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ? ಯಾವ ವಸ್ತು ಕೂಡ ಇರಬಾರ್ದು, ಕ್ಲೀನಾಗಿ ಇರಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ.
ಆದ್ದರಿಂದ ನಿಮಗೆ ಈಗ ಸಾಲ ಜಾಸ್ತಿ ಉಂಟು, ನಿಮಗೆ ಆರೋಗ್ಯದ ಸಮಸ್ಯೆ ಆಗ್ತಾ ಉಂಟು, ಗಂಡ ಹೆಂಡತಿ ಇವಾಗ ಸ್ವಲ್ಪ ಹೊತ್ತಲ್ಲಿ ಬೇರೆ ಆಗ್ತಾರೆ ಅಂತ ಹೇಳ್ಕೊಂಡೆಲ್ಲ ಇರ್ತದೆ ನೋಡಿ, ಅಂತಹವರೆಲ್ಲ ಉಂಟಲ್ಲ ಫಸ್ಟು ಹೋಗಿ ನಿಮ್ಮ ಮನೆಯ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿ, ಸಜ್ಜ ಎಲ್ಲ ಕ್ಲೀನ್ ಮಾಡಿ, ಆಯಿತಾ. ಗುಜರಿ ಐಟಮ್ಗಳನ್ನೆಲ್ಲ ತೆಗೆದು ಗುಜರಿ ಅಂಗಡಿಯಾಗೆ ಹಾಕಿಬಿಡಿ. ಅದರಿಂದ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಮನೆಗೆ ಒಳ್ಳೇದಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ. ಮೂರನೇದು ಯಾವುದು ಅಂತ ಹೇಳಿದರೆ ನಮ್ಮ ಮನೆಯ ಮುಖ್ಯ ದ್ವಾರ ಉಂಟಲ್ಲ, ನಮ್ಮ ಇದು ರಾಹುವಿನ ಎಂಟ್ರೆನ್ಸ್ ಪಾಯಿಂಟ್ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ನಮ್ಮ ಮನೆಯಲ್ಲೇ ನವಗ್ರಹ ಉಂಟು ಅಂತ ಹೇಳ್ಕೊಂಡು ಹೇಳ್ತಾರೆ, ನಮ್ಮ ಮನೆಯಲ್ಲೇ ಗ್ರಹಗಳು ಉಂಟು. ಆದ್ರಿಂದನೇ ಅಲ್ವಾ ವಾಸ್ತು ಹೇಳೋದು, ನಮಗೆ ವಾಸ್ತು ಪ್ರಕಾರ ಮನೆ ಕಟ್ಟಿ, ವಾಸ್ತು ಪ್ರಕಾರ ಮನೆ ಕಟ್ಟಿ ಅಂತ ಹೇಳ್ಕೊಂಡು. ನೋಡಿ, ನಮ್ಮದು ಉಂಟಲ್ಲ ಮುಖ್ಯ ದ್ವಾರದಲ್ಲಿ ಸೂರ್ಯಗ್ರಹ ಇರ್ತಾರಂತೆ, ಕಿಟಕಿಯಲ್ಲಿ ಕೇತು, ಮತ್ತು ಛತ್ ಅಂದರೆ ಮೇಲ್ಗಡೆ ಉಂಟಲ್ಲ ಮಾಳಿಗೆ ಮೇಲೆ, ಅಥವಾ ನಾವು ಸಜ್ಜೆ ಹೇಳ್ತೇವೆ ಅಲ್ಲಿ ರಾಹು ಇರ್ತಾನೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮ್ಮ ಮನೆಯಲ್ಲಿ ಉಂಟಲ್ಲ ನೀವು ಡೆಕೋರೇಷನ್ ಎಷ್ಟು ಚಂದ ಮಾಡಿ ಇಟ್ಟಿದ್ದೀರ ನೋಡಿ, ಮನೆ ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದೀರಾ, ಮನೆ ಎಷ್ಟು ಚಂದ ಮಾಡಿ ಕಾಣುವ ಹಾಗೆ ಇಟ್ಕೊಂಡಿದ್ದೀರ ನೋಡಿ, ಆ ಜಾಗದಲ್ಲಿ ಶುಕ್ರ ಇರ್ತಾನೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ನಿಮ್ಮ ಮನೆಯ ಬಾಗಿಲುಗಳಲ್ಲೆಲ್ಲ ಮಂಗಳ ಇರ್ತಾನೆ. ಇದೇ ರೀತಿ ಎಲ್ಲ ಒಂದಲ್ಲ ಒಂದು ಗ್ರಹಗಳು ನಿಮ್ಮ ಮನೆಯಲ್ಲೇ ನೆಲೆಸಿದ್ದಾನೆ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ನೋಡಿ, ಇದ್ರ ಬಗ್ಗೆ ಉಂಟಲ್ಲ ಲಾಲ್ ಕಿತಾಬ್ನಲ್ಲಿ ಕೂಡ ಬರೆದಿದ್ದಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯ್ತಾ. ವಾಸ್ತುವಿನ ಪ್ರಕಾರ, ವಾಸ್ತುವಿನ ಬಗ್ಗೆ ಉಂಟಲ್ಲ ಲಾಲ್ ಕಿತಾಬ್ನಲ್ಲಿ ಕೂಡ ಉಂಟು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಗ್ರಹಚಾರ ಜಾಸ್ತಿ ಉಂಟು ಅಂತ ಹೇಳ್ಕೊಂಡಾದರೆ ನೀವು ಏನು ಮಾಡಿ ಅಂತ ಹೇಳಿದರೆ, ನಿಮಗೆ ಗೊತ್ತಿರೋದಿಲ್ಲ ಯಾವ ವಸ್ತು ಯಾವ ದಿಕ್ಕಿನಲ್ಲಿ ಇಟ್ಟರೆ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ಗೊತ್ತಿರೋದಿಲ್ಲ, ಯಾರಿಗೂ ಕೂಡ ಗೊತ್ತಿರೋದಿಲ್ಲ, ಅಷ್ಟು ದೊಡ್ಡ ಮಹಾನ್ ವ್ಯಕ್ತಿಗಳು ಯಾರು ಇರೋದಿಲ್ಲ. ನೀವು ಪ್ರತಿ ತಿಂಗಳು ತಿಂಗಳು ಏನು ಮಾಡಿ ಅಂತ ಹೇಳಿದರೆ, ಇವತ್ತು ಬೀರು ಈ ಜಾಗದಲ್ಲಿದ್ದರೆ ಇನ್ನೊಂದು ಮುಂದಿನ ತಿಂಗಳು ಏನು ಮಾಡಿ ಅಂದರೆ ಸ್ವಲ್ಪ ನೂಕಿ ಉಂಟಲ್ಲ ಅದನ್ನು ಬೇರೆ ಜಾಗದಲ್ಲಿ ಮಾಡಿ, ಆಯಿತಾ. ಕುಬೇರನ ಜಾಗದಲ್ಲಿ ಕುಬೇರನ ಮೂಲೆಯಲ್ಲೇ ಇರಬೇಕು, ಹೌದು ಬೀರು, ಆದರೂ ಕೂಡ ಸ್ವಲ್ಪ ನೂಕಿ ಇಡಿ, ಆಯಿತಾ. ಸೂರ್ಯನ ದಿಕ್ಕು ನೋಡುವ ಹಾಗೇನೆ ಬೀರು ಓಪನ್ ಮಾಡುವ ಹಾಗೇನೆ ಇಡಿ, ಆಯಿತಾ. ಅದು ಸ್ವಲ್ಪ ಸ್ವಲ್ಪ ಆಯಿತಾ, ಆ ಜಾಗದಿಂದ ಸ್ವಲ್ಪ ಕದಲಿಸಿ. ಅದೇ ರೀತಿ ನೀವು ಮಿರರ್ ಆಗಲಿ, ನಿಮ್ಮದು ಸೋಫಾ ಆಗಲಿ, ಸೋಫಾ ಮಾತ್ರ ಉಂಟಲ್ಲ ಇಡುವಾಗ ಅದು ನೆನ್ಪಿಟ್ಕೊಳ್ಳಿ, ದಕ್ಷಿಣಕ್ಕೆ ನೀವು ಜಾಸ್ತಿ ಕೂತ್ಕೊಂಡು ನೋಡುವ ರೀತಿಯಲ್ಲಿ ಇಡಬೇಡಿ ಸೋಫಾವನ್ನು, ಆಯಿತಾ. ದಕ್ಷಿಣ ದಿಕ್ಕು ಜಾಸ್ತಿ ನೋಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಸೋಫಾವನ್ನು ದಕ್ಷಿಣ ದಿಕ್ಕಿಗೆ ನೋಡುವ ಹಾಗೆ, ಅಂದರೆ ಉತ್ತರ ದಿಕ್ಕಿನಲ್ಲಿ ಸೋಫಾ ಇಡಲಿಕ್ಕೆ ಹೋಗಬೇಡಿ. ನೀವು ಉತ್ತರ ದಿಕ್ಕಿನಲ್ಲಿ ಕೂತ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ನೀವು ದಕ್ಷಿಣ ದಿಕ್ಕು ನೋಡಲೇಬೇಕು. ಆದ್ದರಿಂದ ಉತ್ತರ ದಿಕ್ಕಿನಲ್ಲಿ ಸೋಫಾ ಇಡಲಿಕ್ಕೆ ಹೋಗಬೇಡಿ. ಮತ್ತು ನಿಮ್ಮ ಮಿರರ್ ಆಗಲಿ, ಬೇರೆ ಪ್ರತಿಯೊಂದು ವಾಷಿಂಗ್ ಮಿಷನ್ ಆಗಲಿ, ಫ್ರಿಜ್ ಆಗಲಿ, ಪದೇ ಪದೇ ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ತಾ ಇರಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಮನೆಯಲ್ಲಿ ಉಂಟಲ್ಲ ವಾಸ್ತು ಸರಿಯಲ್ಲ ಇಲ್ಲ ಅಂತ ಹೇಳಿದರೆ ಆಟೋಮೆಟಿಕ್ ಆಗಿ ಸರಿಯಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಗೊತ್ತಾಗುತ್ತೆ, ಹಾಂ ಈ ದಿಕ್ಕಲ್ಲಿ ಇಟ್ಟರೆ ಉಂಟಲ್ಲ ನಮ್ಮ ಮನೆಯಲ್ಲಿ ಈ ಸಲ ಸ್ವಲ್ಪ ಏಳಿಗೆ ಆಗಿದೆ, ಈ ತಿಂಗಳಲ್ಲಿ ನಾನು ಈ ಜಾಗದಲ್ಲಿ ಇಟ್ಟಿದ್ದೆ, ಈಗ ನಮ್ಮ ಮನೆ ಸ್ವಲ್ಪ ಒಳ್ಳೆಯದಾಗಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಕೊಂಡು ಗೊತ್ತಾಗುತ್ತಲ್ಲ. ಆವಾಗ ಏನು ಮಾಡಿ ಅಂದರೆ ಅದನ್ನು ಕದಲಿಸಲಿಕ್ಕೆ ಹೋಗ್ಬೇಡಿ, ಅದೇ ಜಾಗದಲ್ಲಿ ಇರಲಿ. ಅದರ ನಂತರ ಆಯಿತಾ, ಅದರ ನಂತರ ಕೂಡ ನಿಮಗೆ ಒಳ್ಳೇದಾಗಲಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡ್ತಾ ಇರಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಮನೆ ಮುಂದೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ನಿಮಗೆ ಮನೆ ಏಳಿಗೆ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ನಿಮ್ಮ ಮನೆಯಲ್ಲಿ ಉಂಟ ರಾಹು ತೊಂದರೆ ಕೊಡೋದು ಯಾವುದು ಅಂತ ಯಾವಾಗ ಅಂತ ಹೇಳಿದರೆ, ನಿಮ್ಮ ಮನೆಯ ಬಾಗಿಲ ಹಿಂದೆ ಆಯಿತಾ, ನಿಮ್ಮ ಅದು ಯಾವುದೇ ಬಾಗಿಲಾಗಿರಲಿ, ನಿಮ್ಮ ಮೇನ್ ಡೋರ್ ಆಗಿರಲಿ ಅಥವಾ ನಿಮ್ಮ ಮನೆಯದು ಬೆಡ್ರೂಮ್ದು ಬಾಗಿಲಾಗಿರಲಿ, ಅಡುಗೆ ಮನೆದು ಬಾಗಿರಲಿ, ಯಾವುದೇ ಬಾಗಿಲು, ಬಾಗಿಲಿನ ಹಿಂದೆ ಉಂಟಲ್ಲ ನೀವು ಯಾವ ಕಾರಣಕ್ಕೂ ಕೂಡ ಪೊರಕೆ ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಪೊರಕೆ ಕೆಲವರು ನೇತಾಕಿ ಇಡ್ತಾರೆ. ನೇತಾಕಿ ಯಾವ ಕಾರಣಕ್ಕೂ ಕೂಡ ಇಡಬಾರ್ದು. ಪೊರಕೆಯನ್ನು ನೀವು ನೇತಾಕಿ ಇಟ್ಟರೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಜೀವನ ಪೂರ ನೇತಾಡ್ತಾ ಇರ್ತದೆ. ಯಾವತ್ತೂ ಉಂಟಲ್ಲ ಪೊರಕೆ ಉಂಟಲ್ಲ ಯಾರಿಗೂ ಕಣ್ಣಿಗೆ ಕಾಣದ ಹಾಗೆ ಅಡಗಿಸಿ ಇಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ ಆಯಿತಾ. ಆದ್ದರಿಂದ ಉಂಟಲ್ಲ ಅದನ್ನು ಯಾರು ತುಳಿಬಾರ್ದು, ಯಾರು ಏನು ಗಲೀಜು ಮಾಡಬಾರ್ದು ಆಯಿತಾ. ಆ ರೀತಿಯಲ್ಲಿ ಪೊರಕೆಯನ್ನು ಇಡಬೇಕು, ಅದು ಕೂಡ ಮಲಗಿಸಿ ಇಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ದಯವಿಟ್ಟು ನೇತಾಡಿ ಬೀರು ಇದು ಬಾಗಿಲ ಹಿಂದೆ ಯಾರಿಗೂ ಕಾಣಿಸಿಲ್ಲ ಅಂತ ಹೇಳ್ಕೊಂಡು ಒಂದು ಬಾಗಿಲಿಗೆ ಒಂದು ಮೊಳೆ ಹೊಡೆಯುವುದು, ನೇತಾಕಿಡುದು. ಹಾಗೆ ಮಾಡಿದರೆ ದಯವಿಟ್ಟು ಅದನ್ನು ತೆಗೆದು ಬಿಡಿ. ಹಾಗೆ ಇನ್ನು ಯಾವತ್ತೂ ಕೂಡ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ನಿಮ್ಮದು ಕ್ಲೀನಾಗಿರುವ ಬಟ್ಟೆ ಹಾಕಿದರೆ ಪರವಾಗಿಲ್ಲ ಆಯಿತಾ. ಬಾಗಿಲ ಹಿಂದೆ ಉಂಟಲ್ಲ ಕೆಲವರು ಇಟ್ಟಿರ್ತಾರೆ ಜಾಗ ಕಡಿಮೆ ಉಂಟು ಅಂತ ಹೇಳ್ಕೊಂಡು, ಅದು ಕ್ಲೀನಾಗಿರುವ ಬಟ್ಟೆ ಆಗಿದ್ರೆ ಪರವಾಗಿಲ್ಲ. ಇವಾಗ ನೀವು ಕೆಲಸಕ್ಕೆ ಹೋಗಿ ಬಂದು ಉಂಟಲ್ಲ ಬಟ್ಟೆಯನ್ನು ತೆಗೆದು ಹೀಗೆ ನೇತಾಕಿ ಇಟ್ಟರೆ ಉಂಟಲ್ಲ, ಆದರೂ ಕೂಡ ನಿಮ್ಮ ಮನೆಯಲ್ಲಿ ರಾಹು ತೊಂದರೆ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಬಾಗಿಲ ಹಿಂದೆ ಉಂಟಲ್ಲ ಹಳೆ ಬಟ್ಟೆಗಳನ್ನು ಕೂಡ, ಯೂಸ್ ಮಾಡಿದ ಬಟ್ಟೆಗಳನ್ನು ಕೂಡ ಇಡಲಿಕ್ಕೆ ಹೋಗಬೇಡಿ. ಬೀರುವಲ್ಲೂ ಕೂಡ ಹಾಗೆ ನೀವು ಉಂಟಲ್ಲ ಏನು ಮಾಡ್ತೀರಂತ ಹೇಳಿದರೆ, ಮಲಗಿರುವ ಜಾಗದಲ್ಲೇ ಬೀರು ಇಟ್ಟಿರ್ತೀರಲ್ವ, ಬೀರುವನ್ನು ಓಪನ್ ಮಾಡುವಾಗ ಉಂಟಲ್ಲ ನಿಮಗೆ ಎಲ್ಲದೂ ಕ್ಲೀನಾಗಿರುವ ಬಟ್ಟೆ ಇರಬೇಕು, ಚಂದ ಮಾಡಿ ಫೋಲ್ಡ್ ಆಗಿರಬೇಕು ಬಟ್ಟೆ. ಯಾರ ಮನೆಯಲ್ಲಿ ಬಟ್ಟೆ ಚಂದ ಮಾಡಿ ಫೋಲ್ಡ್ ಆಗಿ ಮಾಡಿ ಇಡುವುದಿಲ್ಲ ನೋಡಿ, ಅಂತಹ ಮನೆಯಲ್ಲಿ ರಾಹು ತೊಂದರೆ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಜೊತೆಗೆ ಮಹಾಲಕ್ಷ್ಮಿ ಮನೆಯಲ್ಲಿ ಇರುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ನೀವು ಯೂಸ್ ಮಾಡಿದ ಬಟ್ಟೆ, ಇವಾಗ ನೀವು ಉಂಟಲ್ಲ ಸಿಲ್ಕ್ ಸಾರಿ ಎಲ್ಲ ತಗೊಂಡ್ರೆ ಇದು ಬಟ್ಟೆ ಒಗಿಲಿಕ್ಕೆ ಆಗೋದಿಲ್ಲ. ಆದರೂ ಕೂಡ ನೀವು ಏನು ಮಾಡಿ ಅಂತ ಹೇಳಿದರೆ ಆ ಬ್ಲೌಸನ್ನು ಮತ್ತು ಸೀರೆಯನ್ನು ಬಿಸಿಲಿಗೆ ಹಾಕಿ ಆದ ನಂತರ ಬೇಕಾದರೆ ಅದನ್ನು ಫೋಲ್ಡ್ ಮಾಡಿ ಬೀರೋಲಿ ಇಡಿಬಿಟ್ರೆ ಆ ಬೆವರು ಬೆವರು ಬಟ್ಟೆಯನ್ನು ಯಾವ ಕಾರಣಕ್ಕೂ ಕೂಡ ಬೀರುವಲ್ಲಿ ಇಡಲಿಕ್ಕೆ ಹೋಗಬೇಡಿ. ಒಂದು ಸಲ ನಿಮ್ಮ ಗ್ರಹಚಾರ ಕೆಟ್ಟರೆ ಉಂಟಲ್ಲ ನಿಮಗೆ ಆಮೇಲೆ ಆ ಬಟ್ಟೆ, ರೇಷ್ಮೆ ಬಟ್ಟೆ ತಗೊಳ್ಳುವ ಯೋಗವನ್ನೇ ಕಳೆದುಕೊಳ್ತೀರ ನೀವು. ಯಾವತ್ತು ನೋಡಿ ಆಮೇಲೆ ನಾವು ನೈಲಾನ್ ಬಟ್ಟೆನನ್ನೇ ಹಾಕೊಂಡಿರ್ಬೇಕಾಗ್ತದೆ ಆಯಿತಾ. ಆದ್ದರಿಂದ ಉಂಟಲ್ಲ ಆ ಥರದ್ದೆಲ್ಲ ತಪ್ಪು ಮಾಡಲಿಕ್ಕೆ ಹೋಗಬೇಡಿ. ಯಾಕು ಅಂತ ಹೇಳಿದರೆ ರಾಹುವಿಗೆ ಮೇಲೆ ಕಳಿಸೋದು ಕೂಡ ಗೊತ್ತು, ನಿಮ್ಮನ್ನು ಬೀದಿಗೆ ತಂದು ನಿಲ್ಲಿಸೋದು ಕೂಡ ಗೊತ್ತು ಅಂತ ಹೇಳ್ಕೊಂಡು ಹೇಳಿದೆ ನೋಡಿ. ನೋಡಿ, ಏನು ಕೆಟ್ಟ ಶಕ್ತಿ ಬಂದರೂ ಕೂಡ ನಿಮ್ಮ ಮನೆಯ ಮುಖ್ಯ ದ್ವಾರದಿಂದನೇ ಬರಬೇಕಲ್ಲ. ಆದ್ದರಿಂದ ಮನೆಯ ಮುಖ್ಯ ದ್ವಾರವನ್ನು ಯಾವತ್ತೂ ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ ನೋಡಿ. ಚಪ್ಪಲಿಗಳನ್ನೆಲ್ಲ ಮನೆಯ ಎದುರುಗಡೆಯನ್ನೇ ಬಿಡಲಿಕ್ಕೆ ಹೋಗಬೇಡಿ. ಪ್ರತಿದಿನ ಹೊಸ್ತಿಲು ಬರೆಯಿರಿ ಆಯಿತಾ. ಹಬ್ಬದ ಸಮಯದಲ್ಲಿ ಉಂಟಲ್ಲ ಚಂದ ಮಾಡಿ ಡೆಕೋರೇಷನ್ ಮಾಡಿ, ತೋರಣ ಹಾಕಿ ಅಥವಾ ಹೂಗಳನ್ನು ಹಾಕಿ ಚಂದ ಮಾಡಿ ಇಡಿ ಆಯಿತಾ. ಅಷ್ಟು ಮಾಡಿದರೆ ಸಾಕಾಗ್ತದೆ. ಮತ್ತು ನೀವು ದೊಡ್ಡ ದೊಡ್ಡದು ಎಂತ ಮಾಡಬೇಕಂತ ಇಲ್ಲ. ಮತ್ತು ಮೇಯ್ನ್ ಅಂತ ಹೇಳಿದರೆ ಏನಂತ ಹೇಳಿದರೆ, ನಾನು ಆವಾಗನೇ ಹೇಳಿದೆ, ರಾಹು ಉಂಟಲ್ಲ ಯಾರಿಗೂ ಕೂಡ ಹೆದರುವುದಿಲ್ಲ ಅಂತ, ಯಾವರಿಗೂ ಕೂಡ ಬಗ್ಗುದೇ ಇಲ್ಲ ರಾಹು. ಒಂದು ಸಲ ನೀವು ಮನೆಗೆ ಬಂದರೆ ಉಂಟಲ್ಲ ಆಮೇಲೆ ಮನೆಯಿಂದ ನಿಮ್ಮನ್ನು ಕೂಡ ಓಡಿಸಿಯೇ ಅದು ಮನೆಯಿಂದ ಹೊರಗಡೆ ಹೋಗುದು. ರಾಹುಗೆ ಉಂಟಲ್ಲ ಯಾರ ಭಯವೂ ಇಲ್ಲ, ರಾಹುಗೆ ಬೌಂಡ್ರಿ ಕೂಡ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಇಡೀ ಎಲ್ಲಿ ಬೇಕಾದರೆ ಇರ್ತಾನೆ ರಾಹು. ಆದ್ದರಿಂದ ಮತ್ತೆ ಏನು ಮಾಡಬೇಕು ಅಂತ ಹೇಳಿದರೆ, ನಿಮಗೆ ರಾಹು ಬಗ್ಬೇಕು ಅಂತ ಹೇಳ್ಕೊಂಡಾದರೆ ಮಂಗಳ ಗ್ರಹನಿಂದ ಮಾತ್ರ ಸಾಧ್ಯ ಅಂತ ಹೇಳ್ಕೊಂಡು ಹೇಳ್ತಾರೆ. ಮಂಗಳ ಗ್ರಹಕ್ಕೆ ಮಾತ್ರ ಹೆದರ್ತಾನೆ ರಾಹು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಉಂಟಲ್ಲ ನಿಮಗೆ ಒಂದು ತುಂಬ ಗ್ರಹಚಾರ ಜಾಸ್ತಿ ಉಂಟು ಅಂತ ಹೇಳ್ಕೊಂಡಾದರೆ ಮಚ್ಮಣಿ ಅಂತ ಹೇಳ್ಕೊಂಡು ಸಿಗ್ತದಂತೆ. ಆಯ್ತು ನೋಡಿ, ಮಚ್ಮಣಿ ಅಂತ ಹೇಳಿದರೆ ಮೀನಿನ ಮಣಿ, ಅಂದರೆ ಮಚ್ಲಿ ಇದು ಮಣಿ ಅಂತ ಹೇಳ್ಕೊಂಡು ಹೇಳ್ತಾರೆ, ಅದಕ್ಕೆ ಮಚ್ಮಣಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದನ್ನು ನಿಮಗೆ ಒಂದು ವೇಳೆ ಎಲ್ಲಾದರೂ ಸಿಕ್ಕೇ ಉಂಟಲ್ಲ, ಮೀನಿನ ಹೊಟ್ಟೆಯಲ್ಲಿ ಇರ್ತದಂತೆ ಆ ಮಣಿ, ಸಿಕ್ಕಿದರೆ ನಿಮಗೆ ಎಲ್ಲಾದರೂ ಅದನ್ನು ಹಾಕೊಂಡ್ರೆ, ಪ್ರತಿದಿನ ಹಾಕೊಂಡ್ರೆ ಒಳ್ಳೆಯದು ಅಂತ ಹೇಳ್ಕೊಂಡು ಹೇಳ್ತಾರೆ, ರಾಹು ಕಾಟ ಕೊಡೋದಿಲ್ಲ ಅಂತ ಹೇಳ್ಕೊಂಡು. ಅದು ಎಲ್ಲರಿಗೂ ಕೂಡ ಸಿಗುವುದಿಲ್ಲ. ಆದ್ದರಿಂದ ನೀವೇನು ಮಾಡಿ ಅಂತ ಹೇಳಿದರೆ, ಬೆಳ್ಳಿಯಲ್ಲಿ ಉಂಟಲ್ಲ, ಬೆಳ್ಳಿ ಆದರೆ ಬೆಳ್ಳಿ, ಚಿನ್ನ ಆದರೆ ಚಿನ್ನ, ಪುಟ್ಟದಾದರೂ ಕೂಡ ಪರವಾಗಿಲ್ಲ ಅಂತೆ, ಒಂದು ಚಿಕ್ಕದು ಬೆಳ್ಳಿದು ಉಂಟಲ್ಲ, ಮೀನಿನ ಆಕಾರದ ಒಂದು ಡಾಲರನ್ನು ಮಾಡಿ, ಪೆಂಡೆಂಟನ್ನು ಮಾಡಿ ಪ್ರತಿದಿನ ಆಯಿತಾ ಯೂಸ್ ಮಾಡಿದರೆ, ಹಾಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ರಾಹು ಕಾಟ ಕೊಡೋದು ಕಡಿಮೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ನಿಮಗೆ ಇಷ್ಟ ಆದರೆ ಉಂಟಲ್ಲ, ಎಲ್ಲರೂ ಕೂಡ ಹಾಕೊಳ್ಳೇಬೇಕು ಅಂತ ಹೇಳ್ಕೊಂಡು ನಾನು ಹೇಳೋದಿಲ್ಲ. ನಿಮಗೆ ತುಂಬ ತೊಂದರೆ ಉಂಟು ರಾಹುವಿನಿಂದ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಒಂದು ಚಿಕ್ಕದು ಬೆಳ್ಳಿದಾಗಲಿ ಅಥವಾ ಚಿನ್ನದಾಗಲಿ, ಇದು ಮೀನಿಗೆ ಹೋಲುವಾಗೆ ಮೀನು ಥರನೇ ಕಾಣಿಸ್ಬೇಕು, ಆ ಥರದ್ದು ಒಂದು ಡಾಲರನ್ನು ಹಾಕ್ಕೊಳ್ಳಿ, ಆವಾಗ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆ ಏಳಿಗೆ ಆಗದೇ ಇರಲಿಕ್ಕೆ ಮುಖ್ಯ ಕಾರಣನೇ ರಾಹು ಅಂತ ಹೇಳ್ಕೊಂಡು, ನಾವು ಬರೇ ಜ್ಯೇಷ್ಠದೇವಿ ಮಾತ್ರ ನಮ್ಮ ಮನೆ ಏಳಿಗೆ ಆಗದೆ ಇರುವಾಗೆ ನೋಡ್ತಾಳೆ ಅಂತ ಎಣಿಸ್ಕೊಂಡಿದ್ದೇವೆ. ಆದರೆ ಉಂಟಲ್ಲ, ರಾಹು ಕೂಡ ನಮಗೆ ತೊಂದರೆ ಕೊಡ್ತಾರೆ ಅಂತ ಹೇಳ್ಕೊಂಡು ನೀವು ತಿಳ್ಕೊಂಡಿರಬೇಕು. ದಯವಿಟ್ಟು ಈ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಮತ್ತು ರಾಹುವಿನಿಂದ ನಿಮಗೆ ಒಳ್ಳೆಯದಾಗಬೇಕು ಅಂತ ಹೇಳಿದರೆ, ನಾನು ಆಗ ಹೇಳಿದೆ ನೋಡಿ, ಆ ಮಂತ್ರವನ್ನು ಹೇಳಿ ಒಳ್ಳೆಯದಾಗಬಹುದು ನಿಮಗೆ. ಮತ್ತು ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.